ಆಗಲಿಲ್ಲ, ತಲೆ ಸುತ್ತಾ ಇದೆ, ರೂಮೆಲ್ಲ ಸುತ್ತಾ ಇದೆ ನನಗೆ. ಕೂತ್ಕೊಂಬಿಟ್ಟೆ ಕೆಳಗೆ.
ಓಕೆ.
ಸರಿ, ನನ್ನ ಸ್ನೇಹಿತ ಇನ್ನೊಬ್ಬ ಬಂದ, ಅಯ್ಯ ಯಾಕೋ ಇಲ್ಲಿ ಕೂತಿದ್ಯಾ ಅಂತ ಅಂದ್ಬಿಟ್ಟು ಅವ್ನು ಬಂದ. ಹಿಂಗೆ ತಲೆ ಸುತ್ತಾ ಇದೆ ಕಣೋ, ಲೇ ವಾಂತಿ ಬರಂಗಾಗ್ತಾ ಇದೆ ಕಣೋ ಅಂತಂದೆ. ಅವನೇನು ಮಾಡ್ದ, ಮನೆಯಿಂದ ನಾನೇ ಕೋಸಂಬರಿ ಮಾಡ್ಕೊಂಬಂದಿದ್ನಲ್ಲ, ಇನ್ನೂ ಉಳಿದಿತ್ತು, ಆ ಪಾತ್ರೆ ತಗೊಂಬಂದು ಇಟ್ಟ.
ಹಾಂ. ಹಾಂ.
ಆಲ್ರೆಡಿ ಎಲ್ಲರೂ ಸ್ವಲ್ಪ ಟೈಟ್ ಆಗಿಬಿಟ್ಟಿದ್ರು, ಎಲ್ಲರೂ ಟೈಟ್ ಆಗಿದ್ದರು.
ಆಯಿತು.
ಪಾಪ ನನ್ನ ಫ್ರೆಂಡ್ ಇನ್ನೊಬ್ಬರು, ಅವ್ರು ನಾನ್ ವೆಜ್ನವರಲ್ಲ ಅಂದಮೇಲೆ ಯಾವುದು ಇದು ಕಮ್ಯುನಿಟಿ ತಿಳ್ಕೊಳ್ಳಿ.
ಹಾಂ.
ಅವನೇನು ಮಾಡ್ಬಿಟ್ಟಿದ್ದಾನೆ, ಫುಲ್ಲು ಬಿಚ್ಚಾಕ್ಬಿಟ್ಟಿದ್ದಾನೆ. ಬರೀ ಒಂದು ಸಿಂಗಲ್ಲು ಇದು ಕಟ್ ಚಡ್ಡಿ, ಅದನ್ನು ಹಾಕೊಂಡು ಡ್ಯಾನ್ಸ್ ಆಡ್ಕೊಂಡು ಬಂದ.
ಹ್ಞೂ.
ನಮ್ಮನೆ ಟೇಪರ ಕಡೆ ತಗೊಂಡೋಗಿದ್ದೆ. ಅದರಲ್ಲಿ ಅವಾಗೆಲ್ಲ ಇಂಗ್ಲೀಷ್ ಕ್ಯಾಸೆಟ್ಗಳು ಯಾವ್ದ್ಯಾವ್ದು ಬೇಕು, ಹಳೆ ರಾಜ್ ಅಣ್ಣವ್ರ ಹಾಡುಗಳು, PB Srinivas ಹಾಡುಗಳು, ಅದನ್ನು ಹಾಕ್ಕೊಂಡು ಡ್ಯಾನ್ಸ್. ಇವನು ಇಂಗ್ಲೀಷ್ ಕ್ಯಾಸೆಟ್ ಹಾಕ್ಬಿಟ್ಟಿದ್ದಾನೆ ಯಾರೋ ಒಬ್ಬ, ಅದು ಹಾಡು ಕೇಳಿಸ್ತಿತ್ತಲ್ಲ, ಕೇಳಿಸ್ಕೊಂಡು ಇವನು ಡ್ಯಾನ್ಸ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಬಂದ.
ಹ್ಞೂ.
ಬಂದಿದ್ದೇನೆ, ಕೂತ್ಕೊಂಡ.
ಹ್ಞೂ.
ಕೂತ್ಕೊಂಡು ಯಾಕೋ ಯಾಕ್ರ ಏನೋ ಅಂದ್ಬಿಟ್ಟು ಫುಲ್ ಟೈಟ್ ಆಗ್ಬಿಟ್ಟಿದ್ದಾನೆ ಅವನು. ನಾನು ವಾಂತಿ ಮಾಡಿದ್ನಲ್ಲ, ವಾಂತಿ ಬಂದ್ಬಿಡ್ತು, ವಾಂತಿ ಮಾಡಿದೆ. ಅಷ್ಟರಲ್ಲಿ ವಾಂತಿ ಮಾಡಿದ್ದೆ.
ಆಯಿತು.
ನಮ್ಮ ಫ್ರೆಂಡ್ ಆ ಪಾತ್ರೆ ಹಿಡ್ದ, ವಾಂತಿ ಮಾಡಿದೆ, ಪಕ್ಕದಲ್ಲೇ ಇಟ್ಟಿದ್ದ. ಅವನು ಬಂದು ನಾನು ವಾಂತಿನ ತಿಂತಾ ಇದ್ದಾನೆ. ಕೋಸಂಬರಿ ಮೇಲೆ ಸ್ವಲ್ಪ ಅಲ್ಲಿ ಇಲ್ಲಿ ಕಾಣಿಸ್ತಾ ಇದೆ, ವಾಮಿಟ್ನೆಲ್ಲ ತಿಂದ್ಬಿಟ್ಟ, ಎಷ್ಟು ಬೇಕೋ ಅಷ್ಟು ತಿಂದ. ಇದನ್ನೆಲ್ಲ ನೋಡಿ ನಾನು ಕುಡಿಯೋದು ಕಲಿಬೇಕಾ?